ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು Ashwini harish. ನಾನು ಇವತ್ತು ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇರೋದು ಶ್ರೀ ಆದಿಚುಂಚನಗಿರಿಯಲ್ಲಿ ನೆಲೆಸಿರುವಂತಹ ಕಾಲಭೈರವೇಶ್ವರನನ್ನು ಕುರಿತಾದ ಒಂದು ಭಕ್ತಿಗೀತೆಯನ್ನು. ಇದರ ಸಾಹಿತ್ಯವನ್ನು ರಚನೆ ಮಾಡಿರುವವರು ಸುಂದರೇಶ್ ಡಿ ಉಡುವರೆಯವರು, ರಾಗ ಸಂಯೋಜನೆ Ashwini harish ಹರಕಲಗೋಡು. ಶೀರ್ಷಿಕೆ ಶ್ರೀ ಕ್ಷೇತ್ರ ಚುಂಚನಗಿರಿ. ಕೇಳಿ ಭಕ್ತಿಗೀತೆ ಶ್ರೀ ಕ್ಷೇತ್ರ ಚುಂಚನಗಿರಿ. ಶ್ರೀ ಕ್ಷೇತ್ರಕ್ಕೆ ಹೋಗೋಣ ಬನ್ನಿರಿ, ಶ್ರೀ ಗುರುವಿಗೆ ನಮಿಸೋಣ ಎಲ್ಲ ಬನ್ನಿರಿ. ಶ್ರೀ ಕ್ಷೇತ್ರಕ್ಕೆ ಹೋಗೋಣ ಬನ್ನಿರಿ, ಶ್ರೀ ಗುರುವಿಗೆ ನಮಿಸೋಣ ಎಲ್ಲ ಬನ್ನಿರಿ. ಶ್ರೀ ಕ್ಷೇತ್ರಕ್ಕೆ ಹೋಗೋಣ ಬನ್ನಿರಿ. ಭಕ್ತಿಯ ದೀಪವನ್ನು ಬೆಳಗೋಣ, ಮನದ ಭಾವದಿ ಅನುಗ್ರಹ ಪಡೆಯೋಣ. ಭಕ್ತಿಯ ದೀಪವನ್ನು ಬೆಳಗೋಣ, ಮನದ ಭಾವದಿ ಅನುಗ್ರಹ ಪಡೆಯೋಣ. ಕೈ ಮುಗಿದು ಹೂಗಳನ್ನು ಅರ್ಪಿಸೋಣ, ಕೈ ಮುಗಿದು ಹೂಗಳನ್ನು ಅರ್ಪಿಸೋಣ. ಕಾಲಭೈರವನ ಸ್ಮರಿಸಿ ಹಾಡೋಣ ಬನ್ನಿರಿ, ಶ್ರೀ ಕ್ಷೇತ್ರಕ್ಕೆ ಹೋಗೋಣ ಬನ್ನಿರಿ. ಶ್ರೀ ಗುರುವಿಗೆ ನಮಿಸೋಣ ಎಲ್ಲ ಬನ್ನಿರಿ, ಶ್ರೀ ಕ್ಷೇತ್ರಕ್ಕೆ ಹೋಗೋಣ ಬನ್ನಿರಿ. ಗಿರಿಗಳ ಶೃಂಗದಲ್ಲಿ ಬನದ ಹಸಿರಲಿ, ಉಸಿರಾಗಿ ಹೆಸರಾಗಿ ನೆಲೆಸಿರುವ ಸ್ವಾಮಿ. ಗಿರಿಗಳ ಶೃಂಗದಲ್ಲಿ ಬನದ ಹಸಿರಲಿ, ಉಸಿರಾಗಿ ಹೆಸರಾಗಿ ನೆಲೆಸಿರುವ ಸ್ವಾಮಿ. ಬಾಲಗಂಗಾಧರ ನಾಥ ಸ್ವಾಮಿಯ, ಬಾಲಗಂಗಾಧರ ನಾಥ ಸ್ವಾಮಿಯ ನೆನೆದು ನಾವು ಧನ್ಯರಾಗಿ ಹಾಡೋಣ ಬನ್ನಿರಿ, ಶ್ರೀ ಕ್ಷೇತ್ರಕ್ಕೆ ಹೋಗೋಣ ಬನ್ನಿರಿ. ಶ್ರೀ ಗುರುವಿಗೆ ನಮಿಸೋಣ ಎಲ್ಲ ಬನ್ನಿರಿ, ಶ್ರೀ ಕ್ಷೇತ್ರಕ್ಕೆ ಹೋಗೋಣ ಬನ್ನಿರಿ. ಕಾಲಭೈರವೇಶ್ವರನ ಕ್ಷೇತ್ರದಲ್ಲಿ ಶಾರದೆಯು ನೆಲೆಸಿಹಳು ಆ ಗಿರಿಯಲ್ಲಿ. ಕಾಲಭೈರವೇಶ್ವರನ ಕ್ಷೇತ್ರದಲ್ಲಿ ಶಾರದೆಯು ನೆಲೆಸಿಹಳು ಆ ಗಿರಿಯಲ್ಲಿ. ಅನ್ನಪೂರ್ಣೆ ಹರಸಿಹಳು ಭಕ್ತರನ್ನು, ಅನ್ನಪೂರ್ಣೆ ಹರಸಿಹಳು ಭಕ್ತರನ್ನು. ಹೇಮಾವತಿ ಹರಿದು ಬಂದು ನೆಲೆಸಿಹಳು ನೋಡಿರಿ. ಶ್ರೀ ಕ್ಷೇತ್ರಕ್ಕೆ ಹೋಗೋಣ ಬನ್ನಿರಿ. ಶ್ರೀ ಗುರುವಿಗೆ ನಮಿಸೋಣ ಎಲ್ಲ ಬನ್ನಿರಿ. ಶ್ರೀ ಕ್ಷೇತ್ರಕ್ಕೆ ಹೋಗೋಣ ಬನ್ನಿರಿ. ಜ್ಞಾನ ವಿಜ್ಞಾನದ ಗುರುವಿನ ಮನೆಯು, ಗಂಧದ ಗುಡಿಯ ಸಿರಿಯೂರಿನ ಗಿರಿಯು. ಜ್ಞಾನ ವಿಜ್ಞಾನದ ಗುರುವಿನ ಮನೆಯು, ಗಂಧದ ಗುಡಿಯ ಸಿರಿಯೂರಿನ ಗಿರಿಯು. ಆಧ್ಯಾತ್ಮ ತುಂಬಿದ ಭಂಡಾರವೂ ಇದು, ಆಧ್ಯಾತ್ಮ ತುಂಬಿದ ಭಂಡಾರವೂ ಇದು. ಪವಿತ್ರ ಕ್ಷೇತ್ರವಿದುವೆ ಶ್ರೀ ಕ್ಷೇತ್ರ ಚುಂಚನಗಿರಿ. ಶ್ರೀ ಕ್ಷೇತ್ರಕ್ಕೆ ಹೋಗೋಣ ಬನ್ನಿರಿ. ಶ್ರೀ ಗುರುವಿಗೆ ನಮಿಸೋಣ ಎಲ್ಲ ಬನ್ನಿರಿ. ಶ್ರೀ ಕ್ಷೇತ್ರಕ್ಕೆ ಹೋಗೋಣ ಬನ್ನಿರಿ. ಶ್ರೀ ಗುರುವಿಗೆ ನಮಿಸೋಣ ಎಲ್ಲ ಬನ್ನಿರಿ.